ರಕ್ಷಾ ಬಂಧನದ ಶುಭಾಶಯಗಳು ರಕ್ಷಾಬಂಧನ ಅಂತ ಹೇಳಿದರೆ ನಮ್ಮ ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಪವಿ ಮತ್ತು ಬಹಳ ಅರ್ಥಗರ್ಭಿತವಾದಂಥ ಹಬ್ಬ ಇವತ್ತು ನಾವು ಒಬ್ಬರು ಇನ್ನೊಬ್ಬರನ್ನ ರಕ್ಷಣೆ ಮಾಡ್ತೇವೆ ಮತ್ತು ನಮ್ಮ ಸಹೋದರಿಯರನ್ನು ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡ್ತೀವಿ ಹೇಳಿ ಪ್ರತಿಜ್ಞೆ ಮಾಡುವಂತಹ ಅತ್ಯಂತ ಪವಿತ್ರವಾದಂಥ ದಿನ ಇವತ್ತು ಈ ಒಂದು ಕಾಲಘಟ್ಟದಲ್ಲಿ ಸೌಜನ್ಯ ಹೋರಾಟದ ಅತ್ಯಂತ ತಾರ್ಕಿಕ ಘಟ್ಟದಲ್ಲಿ ನಾವಿದ್ದೇವೆ ಎಲ್ರಿಗೂ ಕೂಡ ರಾಖಿ ಹಬ್ಬದ ನೂಲು ಹುಂಡನೆ ಶುಭಾಶಯಗಳನ್ನು ಹೇಳ್ತಾ ಒಂದು ಎರಡು ಮೂರು ಕ್ಲಾರಿಫಿಕೇಶನ್ ಕೊಡಬೇಕಾಗಿತ್ತು ನಾನು ಬೇಡ ಅಂತ ತಿಳ್ಕೊಂಡಿದ್ದೆ ಯಾವುದೇ ಕ್ಲಾರಿಫಿಕೇಷನ್ ಕೊಡೋ ಅವಶ್ಯಕತೆ ಇಲ್ಲ ಈ ಟೀಕೆಗಳಿಗೆ ಟಿಪ್ಪಣಿಗಳಿಗೆ ಮತ್ತು ಈ ಜೋಕರ್ ಥರ ಕೆಲವೊಂದಿಷ್ಟು ಒಂದೇ ಎರಡು ಎರಡು ಮೂರು ಟಿ ವಿ ಚಾನಲ್ಗಳು ಜೋಕರ್ ರೀತಿ ವರದಿ ಮಾಡ್ತಾ ಇದ್ದೇವೆ ಅವುಗಳನ್ನೆಲ್ಲ ವರದಿಯನ್ನು ನೀವು ಒಂದ್ಸರಿ ಮಾಡಿದ್ರೆ ಮಾಡಿದರೆ ಈ ಆ ಜೋಗ ಬುಕ್ ಇಂಟರ್ನ್ಯಾಷನಲ್ ಬುಕ್ ಬುಕ್ಕಲ್ಲಿ ದಾಖಲೆ ಮಾಡಬೇಕು ಅವು ಎಲ್ಲ ವರದಿಗಳನ್ನು ಅಥವಾ ಒಂದು ವೇರಿ ಮ್ಯೂಸಿಯಂನಲ್ಲಿ ಏನಾದರೂ ಇಡಬೇಕು ಆ ವರದಿಗಳನ್ನು ಒಂದೇದು ಇವತ್ತು ನಾನು ಮಧ್ಯಾಹ್ನ ಈ ಏನು ಇವತ್ತು ಉತ್ಖನ ಮಾಡುವ ಜಾಗದಲ್ಲಿ ಮಣ್ಣು ಹದಿನಾಲ್ಕು ಹದಿನೈದು ಅಡಿ ಮಣ್ಣು ಬಿದ್ದಿದೆ ಅದು ಒಂದು ವರ್ಷದ ಆಸುಪಾಸನಲ್ಲಿ ಅಂತ ಹೇಳಿದ್ದೆ ಹೇಳಿದ್ನಲ್ಲ ಅದನ್ನು ಈ ಕೆಲವೊಬ್ಬರೇನು ಕಮೆಂಟ್ ಇದ್ದಾರಂತೆ ಒಂದು ವರ್ಷದಿಂದ ಅವ್ರಿಗೆ ಹೆಂಗೆ ಗೊತ್ತಿತ್ತು ಒಂದು ವರ್ಷದ ಒಳಗಡೆ ಅದರ ಅರ್ಥ ನಾವು ಮಾತಾಡಬೇಕಾದ್ರೆ ಒಂದು ಸರಿ ಇದನ್ನಾಗಿರ್ತದೆ ಒಂದು ವರ್ಷದ ಒಳಗಡೆ ಅದು ನಿನ್ನೆನೂ ಆಗಿರ್ಬೋದು ಹತ್ತು ದಿನವೂ ಆಗಿರ್ಬೋದು ಹತ್ತು ವಾರನೂ ಆಗಿರ್ಬೋದು ಹತ್ತು ತಿಂಗಳನು ಆಗಿರ್ಬೋದು ಈಗ ಬಂದಂತಹ ಮಾಹಿತಿ ಪ್ರಕಾರ ಈಗ ಬಂದಂತಹ ಮಾಹಿತಿ ಪ್ರಕಾರ ಒಂದು ತಿಂಗಳಿನ ಹಿಂದೆ ಒಂದು ತಿಂಗಳಿನ ಹಿಂದೆ ಆ ಮಣ್ಣನ್ನ ಕಡಿಮೆ ಅಂದ್ರೆ ಒಂದು ಸಾವಿರ ಟಿಪ್ಪರ್ ಲೋಡ್ಗಳನ್ನು ಹಾಕಿದ್ದಾರೆ ಒಂದು ತಿಂಗಳಿನ ಹಿಂದೆ ಇಲ್ಲಿ ನೋಡಿ ಎಷ್ಟು ದಿನದ ಹಿಂದೆ ಹಾಕಿದ್ದಂತ ಹೇಳೋದಕ್ಕೆ ನಾನು ಎಕ್ಸ್ಪರ್ಟ್ ಅಲ್ಲ ನಾವ್ಯಾರು ಎಕ್ಸ್ಪರ್ಟ್ ಅಲ್ಲ ಅದಕ್ಕೆ ಬಹಳ ಸುಲಭವಾಗಿ ಎಫ್ ಎಸ್ ಎಲ್ ಅವರು ಅಥವಾ ಯಾರಾದ್ರೂ ಅಲ್ಲಿ ಇದ್ದವ್ರಿಗೆ ಕೇಳಿಬಿಟ್ರೆ ಹೇಳ್ಬಿಡ್ತಾರೆ ಮಣ್ಣನ್ನು ಸಾಯಿಲ್ ಟೆಸ್ಟ್ ತಗೊಂಡ್ಬಿಟ್ರೆ ಗೊತ್ತಾಯ್ಬಿಡ್ತಾರೆ ಅಥವಾ ಅದನ್ನ ಯಾರು ಹಾಕಿದ್ದಾರೆ ನೂರಾರು ಟಿಪ್ಪರ್ ಗಳನ್ನ ಸೇರ್ಕೊಂಡು ಅಂತ ಆ ನೂರಾರು ಅಂತ ಹೇಳಿದ್ರೆ ಅಷ್ಟು ಲೋಡ್ ಟಿಪ್ಪರ್ ಗಳನ್ನ ಹಾಕಿದ್ದಾರೆ ಐ ಟಿ ಅವ್ರಿಗೆ ತುಂಬಾ ಈಸಿ ಅದು ಯಾರು ಹಾಕಿದ್ದಾರೆ ಯಾರದು ಕನ್ಸ್ಟ್ರಕ್ಷನ್ ವೇಸ್ಟ್ ಅದು ಎಲ್ಲಿಂದ್ರ ಮಣ್ಣ ತಂದು ಹಾಕಿದ್ರಿ ನೋಡಿ ಅಷ್ಟು ಮಣ್ಣು ಬಿದ್ದಿದೆ ಅಂದ್ರೆ ಎಲ್ಲಾದ್ರೂ ಒಂದ್ ಕಡೆಯಿಂದ ಎತ್ತಿರಬೇಕಲ್ಲ ಮಣ್ಣ ಅಲ್ವಾ ಎಲ್ಲಾದ್ರೂ ಒಂದ್ ಕಡೆ ಎತ್ತಿರಬೇಕ ಎಲ್ಲೋ ಒಂದ್ ಕಡೆ ತಂದಿರಬೇಕು ಎಲ್ಲಿಂದ ತಂದ್ರು ಆ ಫೋಟೋನಲ್ಲಿ ತುಂಬಾ ಕ್ಲಿಯರ್ ಆಗಿ ಕಾಣ್ತಾ ಇದೆ ಆ ಕನ್ಸ್ಟ್ರಕ್ಷನ್ ವೇಸ್ ಅಂದ್ರೆ ಅದು ಒಡೆದಂತಹ ಕಾಂಕ್ರೀಟ್ ಬ್ಲಾಕ್ಸ್ಗಳು ಸುಮಾರು ಇದೆ ಅದರಲ್ಲಿ ಈಗ ಬಂದಂತ ನಮಗೆ ಹೇಳ್ತಾ ಇದಾರೆ ಅಲ್ಲೇ ಇರತಕ್ಕಂತ ಇವತ್ತು ಅಲ್ಲೇ ಇದ್ದಂತ ನಮ್ಮ ಟೀಮ್ ಅಡ್ವೊಕೇಟ್ ಟೀಮ್ ಇರ್ಬೋದು ಜನ ಒಂದು ಐವತ್ತು ಜನ ಐವತ್ತು ಅರವತ್ತು ಜನ ಹಂತಲ್ಲಿ ಸ್ಥಳೀಯರು ಕೂಡ ಹೋಗಿದ್ದಾರೆ ಅವರು ಕೂಡ ಮೊಬೈಲ್ ನಲ್ಲಿ ಫೋಟೋಗಳನ್ನ ಹೊಡ್ಕೊಂಡವ್ರು ಅಲ್ಲಿ ಇದ್ದಂತ ಸ್ಥಳೀಯರು ಹೇಳ್ತಾ ಇದಾರೆ ನಮ್ಗೆ ಏನಂತ ಹೇಳಿದ್ರೆ ಸರ್ ಒಂದು ತಿಂಗಳ ಒಂದು ತಿಂಗಳನ್ನು ಕೂಡ ಆಗಿಲ್ಲ ಬಳ್ಳಿ ಮಾತ್ರ ಇಷ್ಟಿ ಚಿಕ್ಕ ಚಿಕ್ಕದಿದೆ ಯಾಕಂದ್ರೆ ಇಲ್ಲಿ ಮಾನ್ಸೂನ್ ಈ ಮಳೆ ಏನಾದರೂ ಬಿದ್ದರೆ ಒಂದು ಕಾಡಲ್ಲಿ ಹದಿನೈದು ಇಪ್ಪತ್ತದಲ್ಲಿ ಬಳ್ಳಿಗಳು ಬರಕ್ ಸ್ಟಾರ್ಟ್ ಆಗಿಬಿಡ್ತದೆ ಒಂದು ವಾರದಲ್ಲೇನೆ ಬರ್ತದೆ ಇಷ್ಟಿಷ್ಟು ಚಿಕ್ಕ ಬಳ್ಳಿಗಳಿದೆ ಅದರ ಮೇಲೆ ಇಷ್ಟೇ ಅಂದ್ರೆ ಒಂದು ತಿಂಗಳ ಹತ್ತತ್ರ ಒಂದು ತಿಂಗಳು ಈ ಲೆಟರ್ ಬರೋದಕ್ಕೆಲ್ಲ ಸ್ಟಾರ್ಟ್ ಆಗಿ ಒಂದು ಎರಡು ತಿಂಗಳಿಂದ ಒಂದೂವರೆ ಎರಡು ತಿಂಗಳಿಂದ ಪ್ರಕ್ರಿಯೆ ನಡೆದಿದೆ ಒಂದೂವರೆ ತಿಂಗಳಿಂದ ಒಂದು ಹತ್ತತ್ರ ಒಂದು ತಿಂಗಳು ಯಾರು ಹಾಕಿದ್ರು ಹ ಅದನ್ನು ವಿಚಾರಣೆ ಮಾಡಬೇಕು ಆ ನಂತರ ನೀವು ಗಮನಿಸಿ ನಿನ್ನೆ ಇದ್ದಿದ್ದು ನಂಬರ್ ಥರ್ಟೀನ್ ಮಾಸ್ ಬರಿಯಲ್ ಸೈಟ್ ಅಲ್ಲಿಯೂ ಕೂಡ ಬಹುಶಃ ಇದೇ ರೀತಿಯಾಗಿ ಮಣ್ಣು ಹಾಕಿದ್ದಾರೆ ಅನ್ನುವಂತ ಮಾಹಿತಿ ಇದೆ ಪೂರ್ತಿ ಒಂದು ಬಿಲ್ಡಿಂಗಿಗೆ ಆಗುವಷ್ಟು ಹದಿನಾಲ್ಕು ಹದಿನೈದು ಅಡಿ ಮಣ್ಣು ಹಾಕಿದ್ದಾರೆ ಎಲ್ಲೆಲ್ಲಿ ಮಾಸ್ ಬರಿಯಲ್ ಸೈಟ್ ಇದೆ ಅಲ್ಲಿ ಹದಿನಾಲ್ಕು ಹದಿನೈದು ಅಡಿ ಮಣ್ಣು ಹಾಕಿಬಿಟ್ಟಿದ್ದಾರೆ ಅಂದ್ರೆ ಇವರಿಗೆ ಪಕ್ಕಾ ಇನ್ಫಾರ್ಮೇಶನ್ ಲೀಕ್ ಆಗಿನೇ ಸಾಕ್ಷಿ ನಾಶ ಪಡಿಸೋದಕ್ಕೆ ಎತ್ತೋದಕ್ಕೆ ಆಗದಂತೆ ಈ ರೀತಿಯಾದಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ ಅಂತ ಅನ್ಸುತ್ತೆ ನಾನ್ ಹೇಳೋದು ಪ್ರತಿಯೊಂದಕ್ಕೂ ಕೂಡ ನಾವು ಮಾತಾಡೋದಲ್ಲ ನನಗ ಡೌಟ್ ಬರ್ತಾ ಇದೆ ಫಾರೆಸ್ಟ್ ಅಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ಹಾಕಿದ್ರೆ ಫಾರೆಸ್ಟ್ ಮಾತಾಡ್ತಾ ಇಲ್ಲ ಪಂಚಾಯತಿ ನಾವು ಹಾಕಿದೀವಿ ಅಂತ ಹೇಳಿ ಒಂದಿಷ್ಟು ಅವರು ಚೇಲಗಳ ಮಾತಾಡ್ತಾ ಇದ್ದಾರೆ ಪಂಚಾಯತಿ ಅಧಿಕಾರಿಗಳು ಮಾತಾಡ್ತಾ ಇಲ್ಲ ಇವತ್ತಿಂದು ರೆವೆನ್ಯೂ ಸೈಟ್ ಅಂತ ಹೇಳ್ತಾರೆ ರೆವೆನ್ಯೂ ಸೈಟ್ ಅಂತ ಹೇಳಿದ್ರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಮಾತಾಡಬೇಕು ವರದಿಯನ್ನು ಕೊಡಲೇಬೇಕು ಪ್ರತಿಯೊಂದನ್ನು ಎಸ್ಐ ಟಿ ಅವರ ಮೇಲೆ ಹಾಕೋದಲ್ಲ ಎಸ್ ಐಟಿ ಎಲ್ಲಾದ ಕೆಲಸ ಅಲ್ಲ ಅವರಿಗೆ ನಾವು ಅದಕ್ಕೆ ಹೇಳೋದು ಎಸ್ ಐ ಟಿಗೆ ಇನ್ನೂ ಪರಮ ಪರಮಾಧಿಕಾರ ಅವರ ಅಧಿಕಾರದ ವ್ಯಾಪ್ತಿ ದೊಡ್ಡದಾಗ್ಲಿ ಇಲ್ಲಿ ಬಹಳ ಕ್ಲಿಯರ್ ಕಟ್ ಆಗಿ ನಮ್ಗೆ ಗೊತ್ತಾಗ್ತಾ ಇದೆ ಎಸ್ಐಟಿ ತನಿಖೆ ಅಂದ್ರೆ ಏನು ತನಿಖೆಯ ವ್ಯಾಪ್ತಿ ಏನು ಸರಿನಾ ತಪ್ಪ ಇವನು ಸರಿನಾ ತಪ್ಪ ಅನ್ನೋದಿಷ್ಟೇ ಆಗಬಾರ್ದು ಅಲ್ಲಿ ನಿಜವಾಗಲೂ ಕೂಡ ಶವಗಳು ಇದ್ದಾವೆ ಇಲ್ವೋ ಇದಾವೆ ಅಂತ ಹೇಳಿದ್ರೆ ಅದಕ್ಕೆ ಸಂಪೂರ್ಣವಾಗಿ ತನಿಖೆ ಮಾಡಲಿ ಸಂಪೂರ್ಣವಾಗಿ ತನಿಖೆ ಮಾಡಲಿ ಅಲ್ಲಿ ಏನೇನು ಮಷಿನ್ ಬೇಕು ಮಷಿನರಿ ಸಿಸ್ಟಮು ಸೈಂಟಿಫಿಕ್ ಆಗಿ ಎಲ್ಲವನ್ನೂ ಕೂಡ ದಯವಿಟ್ಟು ತನಿಖೆ ಮಾಡಬೇಕು ಅದಕ್ಕೆ ಬೇಕಾದ ಯಾರ್ಯಾರನ್ನ ಎನ್ಕ್ವೈರಿ ಮಾಡೋದಕ್ಕೆ ಎಲ್ ಏನೇನು ಅಧಿಕಾರ ಇದೆ ಆ ಎಲ್ಲ ಅಧಿಕಾರವನ್ನು ಕೂಡ ಎಸ್ ಐ ಟಿಗೆ ಕೊಡಬೇಕಾಗುತ್ತಾರೆ ಸುಖಾಸುಮ್ನೆ ಧರ್ಮವನ್ನು ತರ್ತಾ ಇದ್ದಾರೆ ನಾವು ನೋಡ್ತಾ ಇದ್ದೀವಿ ಮೊನ್ನೆ ನೋಡಿದ್ರೆ ಸಿಕ್ಕಾಪಟ್ಟಿ ಗಲಾಟೆ ಮಾಡಿಸಿ ಹಾಗೆ ಮಾಡಿ ಅವರ ಅವರೇ ಹೊಡೆದು ಕಲ್ಲೆಸುದು ಈಗ ನೋಡಿದ್ರೆ ಪೂರ್ತಿ ಇದರ ಮೇಲೆ ಬಣ್ಣನ ಹಾಕಿಬಿಟ್ಟಿದ್ದಾರೆ ಹೇಳ್ತಾರೆ ಒಂದು ಬಿಲ್ಡಿಂಗ್ ಫುಲ್ ಆಗುವಷ್ಟು ಪೂರ್ತಿ ಮಾಡಿ ತುಂಬಿಟ್ಟಿದ್ದಾರೆ ಬಹಳ ಸುಲಭ ಇದು ನಮ್ಮ ತಂದೆಯವರು ಒಂದು ಮಾತು ಹೇಳ್ತಾ ಇದ್ರು ಬೇಟೆಗೆ ಹೋದಾಗ ಈ ಮೊಲ ಬೇಟೆ ಆಡಮಾಡ ಬೇಟೆ ಆಡಬೇಕಾದ್ರೆ ಆ ಮೊಲ ಅದು ಬೇಟೆ ಸಿಕ್ಕಾಕೊಂಡ ತಕ್ಷಣ ಒದ್ದಾಡುತ್ತಂತೆ ಎಷ್ಟು ಒದ್ದಾಡುತ್ತೋ ಅಷ್ಟು ಬಲೆಯ ಸಿಕ್ಕಾಕ್ತಾನೆ ಹೋಗ್ತದೆ ಅದು ಒದ್ದಾಡಲಿಲ್ಲ ಅಂದ್ರೆ ಸಿಕ್ಕಾಕೊಳ್ಳೋದಿಲ್ಲ ಇವರು ಈ ಅತ್ಯಾಚಾರಿಗಳು ಒದ್ದಾಡ್ತಾ ಇದ್ದಾರೆ ಹಿಂಗಾಗಿ ಸಿಕ್ಕಾಕೋತಾ ಇದ್ದಾರೆ ದಯವಿಟ್ಟು ಯಾರು ಹಾಕಿದ್ರು ಎಲ್ಲಿಂದ ಮಣ್ಣು ತಂದಿತ್ತು ಅಂತ ಗೊತ್ತಾಗ್ಬಿಟ್ರೆ ಪರ್ಫೆಕ್ಟ್ ಗೊತ್ತಾಗುತ್ತೆ ಇಲ್ಲಿ ಏನು ನಡೀತಾ ಇದೆ ಅಂತೇಳಿ ಧರ್ಮದ ಬಗ್ಗೆ ಯಾಕೆ ರೀ ಪ್ರಸ್ತಾಪ ಮಾಡ್ತೀರಿ ಪದೇ ಪದೇ ಇಷ್ಟು ದಿನ ಒಂದು ಸಿನಿಮಾ ಬರೆದ್ರು ಸ್ಕ್ರಿಪ್ಟು ಈಗ ಇನ್ನೊಂದು ನಾವು ಜೈನರ ವಿರುದ್ಧ ಅಂತೇಳಿ ಜೈನ ಧರ್ಮದ ವಿರುದ್ಧ ನಾವು ಯಾವಾಗ ಮಾತಾಡಿದ್ವಿ ಧರ್ಮದ ವಿರುದ್ಧ ಯಾವಾಗ ಮಾತಾಡಿದ್ವಿ ಅಜಿತ್ ಜೈನ್ ಅಂದ ತಕ್ಷಣ ಜೈನ್ ಧರ್ಮದ ವಿರುದ್ಧ ಹೆಂಗಾಗುತ್ತೆ ಉದಯ್ ಜೈನ್ ನಿಶ್ಚಲ್ ಜೈನ್ ಆನಂತರ ಅದವಲ್ಲ ಓಸುವ ಯಾವುವು ಧೀರಜ್ ಜೈನ್ ಮಲ್ಲಿಕ್ ಜೈನ್ ಸರ್ನೆ ಮಾವೆಲ್ಲವೂ ಕೂಡ ಧರ್ಮಕ್ಕೆ ನಾವು ಅಂದಿಲ್ಲ ನಾನು ನೆನಪಿಸ್ಕೊಳ್ಳೋದಾದರೆ ಚಾರು ಕೀರ್ತಿ ಭಟ್ಟಾರಕರು ಶ್ರವಣ ಬೆಳಗುಳದ ಅಲ್ಲಿಯ ಪೂಜ್ಯ ಮುನಿಶ್ರೀಗಳು ನಾನು ತುಂಬ ನಡ್ಕೋತಾ ಇದ್ದೆ ಅವ್ರಿಗೆ ಆಕಸ್ಮ ಈಗ ಅವರು ಲಿಂಗಾಯಿಕರಾಗಿದ್ದಾರೆ ಅವರಿಲ್ಲ ಅವರಿದ್ರೆ ನಾನು ಖಂಡಿತ ಅವ್ರ ಹತ್ರ ಹೋಗಿ ಬರ್ತಿದ್ದೆ ಅವರ ಆಶೀರ್ವಾದ ತಗೊಂಡು ನೋಡಿ ಈ ತರ ನನಗೆ ಆರೋಪ ಮಾಡ್ತಾ ಅಂತ ಹೇಳ್ತಾ ಇದ್ದೆ ಯಾಕಂದ್ರೆ ಅವರ ಹತ್ರ ನಾನು ಸುಮಾರು ಸಾರಿ ಹೋಗಿದ್ದೀನಿ ಇದೇ ಕಾರ್ಗಳ ನನ್ನ ಜೈನ ಸ್ನೇಹಿತರ ಕರ್ಕೊಂಡು ಹೋಗಿದ್ದಾರೆ ಅವ್ರ ಹತ್ರ ಯಾವತ್ತಿಗೂ ಕೂಡ ಧರ್ಮದ ವಿರುದ್ಧ ನಾನು ಮಾತಾಡಿಲ್ಲ ಆ ಇಲ್ಲಿ ಧರ್ಮದ ವಿಷಯ ಯಾಕೆ ಬಂತು ಮತ್ತೆ ಇಷ್ಟು ದಿನ ಹೇಳ್ತಾ ಇದ್ರೆ ಹಿಂದೂ ವಿರೋಧಿ ಅಂತ ಒಂದು ದಿನ ಹಿಂದೂ ವಿರೋಧಿ ಇನ್ನೊಂದು ದಿನ ಹೇಳ್ತೀರಿ ಜೈನ ವಿರೋಧಿ ಆ ಇದನ್ನ ನೋಡಿ ನನಗೆ ಇಷ್ಟ ಅಸಹ್ಯ ಅನಿಸ್ತಾ ಇದೆ ಆ ಧರ್ಮಸ್ಥಳದ ಅನ್ನಪೂರ್ಣೇಶ್ವರಿ ಈ ಅನ್ನದಾಸವ ಮಾಡುವಂತಹ ಜಾಗದಲ್ಲಿ ನಿಂತ್ಕೊಂಡು ಊಟ ಮಾಡೋರಿಗೆ ಹೇಳ್ತಾ ಇದಾರೆ ಕಮ್ಯುನಿಸ್ಟ್ರು ಕಮ್ಯುನಿಸ್ಟರು ಅವ್ರ ವಿರುದ್ಧ ನೀವು ಕಂಪ್ಲೇಂಟ್ ಊಟ ಮಾಡೋರಿಗೆ ನಾಲಯಕ್ಕೆ ಅವ್ರು ಅಂತ ಇವನು ಯಾರೋ ವೀರೇಂದ್ರ ಜೈನು ಅವ್ರ ತಮ್ಮನ ಯರ್ಷೇಂದ್ರ ಜೈನ್ ಪಟ್ಟಾಲಮ್ಮ ಊಟ ಮಾಡೋರು ಹೇಳ್ತಾ ಇದಾರೆ ಇದು ಕಮ್ಯುನಿಸ್ಟರ್ ಬಂದ್ರು ಕಮ್ಯೂನಿಸ್ಟರ್ ಬಂದ್ರು ಬರ್ರಿ ಪ್ರೈಮ್ ಮಿನಿಸ್ಟರ್ ಗೆ ಎನ್ ಐಗ್ ಮಾಡಿ ಅಂತ ಹೇಳಿ ಯಾರಿಗಾದ್ರೂ ಮಾಡಿ ಎನ್ಐಕ್ ಆದ್ರೂ ಮಾಡಿ ದಯವಿಟ್ಟು ಎಫ್ ಬಿ ಐಗೆ ಒಂದು ಟ್ರಂಪ್ ಗೆ ಒಂದು ಲೆಟರ್ ಬರ್ದ್ ಬಿಡಿ ಹೋಗಿರ್ತಾಗ ಟ್ರಂಪಿಗೆ ಒಂದು ಟ್ವೀಟ್ ಮಾಡ್ರಿ ಇಲ್ಲಿ ತನಿಖೆ ಆಗ್ಲೇ ಬೇಕು ಅಂತ ಪಟ್ಟು ಹಿಡ್ಕೊಂಡು ಕುಂತವ್ರೆ ನಾವು ಇವ್ರು ಇನ್ನೊಂದು ಹೇಳ್ತಾರಲ್ಲ ಯಾರು ಕುಕ್ಕರ್ ಅಂತೆ ಇವತ್ತಿನ ನಿನ್ನೆ ಎರಡು ಮೂರು ದಿನ ಪತ್ರಿಕೆಯಲ್ಲಿ ಬಂದಿದೆ ಆ ಪತ್ರಿಕೆಗಳು ಅದು ದೇವ್ರೆ ದೇವ್ರೆ ಈ ಕರ್ನಾಟಕದ ಪತ್ರಿಕೆಗಳು ಯಾವ ರೀತಿ ಅದೋ ಗತಿಗೆ ವಾಯ್ಸ್ ಕ್ಲಿಯರ್ ಯಾಕಂದ್ರೆ ಕಾಲ್ ಬರೋಕೂಡ ನನಗೆ ಇನ್ನೇನು ವಾಯ್ಸ್ ಕ್ಲಿಯರ್ ಇದೆಯಲ್ಲ ಆ ಪತ್ರಿಕೆಯಲ್ಲಿ ಬರ್ತಾ ಇದ್ದಾವೆ ಏನಂತ ಹೇಳಿದ್ರೆ ಆ ಕುಕ್ಕರ್ ಕುಕ್ಕರ್ ಬಾಂಬ್ ಅಂತೆ ಸಮೀರ್ಗೆ ಅದು ಏನೇನೋ ಜಾಯಿನ್ ಮಾಡಕ್ ಮಾಡ್ತಾ ಇದ್ರ ಅಲ್ಲರಿ ಎನ್ಐ ತನಿಖೆ ಆಗಿದೆ ಒಂದು ವೇಳೆ ಯಾವನಾದ್ರೂ ಧರ್ಮಸ್ಥಳದ ಮೇಲೆ ಹಲ್ಲೆ ಮಾಡೋದಕ್ಕೆ ದಾಳಿ ಮಾಡೋಕಿದ್ರೆ ದಯವಿಟ್ಟು ಹಿಡಿದು ಗಲ್ಲಿಗೆ ಹಾಕ್ಬೇಕ ನಟ್ಟು ನಡು ರಸ್ತೆಯಲ್ಲಿ ನಿಲ್ ಗಲ್ಲಿಗೆ ಹಾಕ್ಬೇಕ ಮೂರು ವರ್ಷದ ಹಿಂದೆ ಎನ್ ಐ ಎ ತನಿಖೆ ಆಗಿ ಆ ಕುಕ್ಕರ್ ಬ್ಲಾಸ್ಟ್ ಬಗ್ಗೆ ಎನ್ ಐ ಎನ್ಐಎ ತನಿಖೆ ಮಾಡಿದೆ ಅವತ್ತು ಅವತ್ತೇನು ಬರಲಿಲ್ಲ ಧರ್ಮಸ್ಥಳ ಪ್ರಸ್ತಾಪನೆ ಆಗಲಿಲ್ಲ ಈಗ ಅದಕ್ಕೆ ಧರ್ಮಸ್ಥಳ ಕ್ಲಿಂಕ್ ಅಂತ ಯಾವುದೋ ಒಂದಷ್ಟು ಪೇಪರ್ಗಳು ಅದೇ ಈ ನಕಲಿ ಪತ್ರಕರ್ತರು ಸತ್ಯ ಸಂಶೋಧನೆ ಬ್ಲಾಕ್ ಮೇಲ್ ದಂಧೆ ಮಾಡೋರು ಅದೊಂದು ನ್ಯಾರೇಷನ್ ಕೊಟ್ಟಿದ್ದಾರೆ ಆ ನ್ಯಾರೇಷನ್ ರನ್ ಮಾಡ್ತಾ ಇದ್ದಾರೆ ಬರೆಯವರ್ಗಡೆ ಬುದ್ಧಿ ಬೇಡವ್ ನಿಮ್ಗೆ ಪತ್ರಿಕೆಯಲ್ಲಿ ದೊಡ್ಡ ದೊಡ್ಡ ಪತ್ರಿಕೆಯಲ್ಲಿ ಬರೀತೀರಿಲ್ರಿ ನಿಮ್ಗೆ ನಾಲೆಜ್ ಕಾಮನ್ ಸೆನ್ಸ್ ಇಲ್ಲ ನಿಮಗೆ ಅಂದ್ರೆ ಎನ್ಐ ಎಣ್ಣಕ್ಕೆ ತಂಗಿದ್ರೆ ಮೂರು ವರ್ಷದ ಹಿಂದೆ ಕುಕ್ಕರ್ ಅಂತ ನಿನ್ನೆ ಕುಕ್ಕರ್ ಇವತ್ತು ಫ್ರಿಡ್ಜ್ ಇತ್ತು ಒಂದು ಸ್ಟೋರಿ ಹೇಳದ್ ನಾಳೆ ಫ್ರಿಜ್ಜು ಮತ್ತೆ ಟಿ ವಿ ಆ ನಂತರ ವಾಷಿಂಗ್ ಮಷಿನ್ ಅದನ್ನ ಸ್ಟೋರಿ ಹೇಳಿರಿ ನಾಚಿಕೆ ಆಗಲ್ವಾ ನಿಮಗೆ ಬರೆಯೋಳಿಗೆ ಯಾವನಾದ್ರೂ ಭಯ ಅಲ್ಲಿ ಬಿದ್ದಿರೋಂತವು ಅಸ್ಥಿ ಪಂಜರಗಳು ಅಸ್ಥಿ ಫ್ಯಾಕ್ಟ್ರಿ ಒಳಗೆ ತಯಾರು ಮಾಡ್ತಾರೆ ತಲೆ ಬುರುಡೆ ತೆಂಗಿನ ಮರದ್ದು ಉಂಟದ ಯಾವನಾದ್ರೂ ತಗೊಂಡ್ ಬಂದ್ ತಂದಿಡಕ್ಕೆ ತನಿಖೆ ಮಾಡಿದರೆ ಗೊತ್ತಾಗಲ್ವಾ ಅದು ಎಲ್ಲಿದು ಯಾರ್ದು ಏನು ಎಷ್ಟು ವರ್ಷದ ಹಿಂದೆ ಹೂತಾಗಿದ್ದು ಮಣ್ಣಿರಲ್ವ ಸಾಯಿಲ್ ಸ್ಯಾಂಪಲ್ ಇರಲ್ವಾ ಆಯ್ತು ಇಷ್ಟ ದಿನ ಅದು ಭಯೋತ್ಪಾದಕರು ಈಗ ಮತ್ತೆ ಹೊಸದಾಗಿ ಜೈನ್ ಜೈನ್ ವಿರುದ್ಧ ಅಂತೇಳಿ ಯಾವತ್ತು ನಮ್ಮ ಊರಲ್ಲಿ ಬಹಳ ಅನ್ಯೋನ್ಯವಾಗಿ ಇದ್ದಂಥವ್ರು ನಾವು ಜೈನ್ರು ಹಿಂದೂಗಳು ಅನ್ಯೋನ್ಯವಾಗಿ ಇದ್ದಂಥವ್ರು ಆದ್ರೆ ಇವ್ರು ಏನಿದಾರಲ್ಲ ಯಾರೋ ವೀರೇಂದ್ರ ಜೈನ ಹರ್ಷೇಂದ್ರ ಜೈನ ನಿಶ್ಚಲ್ ಜೈನ ಓಟು ಪಟ್ಟಿ ಮೊನ್ನೆ ಅವರೇ ಬಂದು ಹೊಡನಾಡಿದ್ದು ಕಲ್ಲಿಸಿದ್ದವ್ರೆ ಇರುವೆಯನ್ನು ಕಲ್ಲದವರು ಕಲ್ಲಿಸ್ತಾ ಇದಾರೆ ಅಲ್ರಿ ಇರುವೆಯನ್ನು ಕೊಲ್ಲದವರು ಕಲ್ಲಿಸ್ತಾ ಇದಾರೆ ಬಂದು ಬಂದು ದೊಡ್ಡ ದೊಡ್ಡ ಕಲೆಸಿತಾ ಇದಾರೆ ಇರುವೆಯನ್ನು ಕೊಲ್ಲದವರ ಆಸ್ಥಾನದಲ್ಲಿ ಏನಾಗಿದೆ ನೂರಾರು ಹೆಣಗಳ ಬಿದ್ದಿದೆ ಸೌಜನ್ಯಳು ಹೆಣ ಬಿದ್ದಿದೆ ಪದ್ಮಲತಾ ವೇದವಲ್ಲಿ ಡಾನೆ ಮಾವು ಹೆಣಗಳು ಬಿದ್ದೇವೆ ಇರುವನ್ನು ಕೊಲ್ಲದವರ ಜಾಗದಲ್ಲಿ ಹಿಂಗಾಗಿ ನಾನು ಎಲ್ಲ ಜೈನ ಸಹೋದರರಿಗೆ ವಿನಂತಿ ಮಾಡ್ಕೊತಾ ಇದ್ದೇನೆ ಇವರಿಗೆ ಯಾವುದೇ ಧರ್ಮ ಇಲ್ಲ ಅಲ್ಲಿ ಅನ್ನ ಚಿತ್ರದಲ್ಲಿ ಹೇಳ್ತಾರೆ ಹಿಂದೂ ಧರ್ಮ ವಿರೋಧಿ ಅಂತ ಹೇಳಿ ಕೋರ್ಟಿನಲ್ಲಿ ಬರೀತಾರೆ ಇದು ಹಿಂದೂ ಧರ್ಮಕ್ಕೆ ಸಂಪರ್ಕನೇ ಇಲ್ಲ ಇದು ಹಿಂದೂ ಧರ್ಮದ ದೇವಸ್ಥಾನನೇ ಅಲ್ಲ ಇದು ಜೈನರ ಇನ್ಸ್ಟಿಟ್ಯೂಟ್ ಅಂತ ಬರೀತಾರೆ ಕೋರ್ಟ್ ಅಲ್ಲಿ ಎಷ್ಟು ಆದಾಯ ಅಂತ ಹೇಳಿ ಧಾರ್ಮಿಕ ದತ್ತಿ ಇಲಾಖೆ ಕೇಳಿದರೆ ನಾವ್ ಯಾಕೆ ಹಿಂದೂ ಧರ್ಮಕ್ಕೆ ಕೊಡಬೇಕು ಇದನ್ನ ಇದು ಜೈನದು ಅಂತ ಅವಾಗ ಹೇಳ್ತಾರೆ ಈಗ ಸಿಕ್ಕಾಕೊಂಡಿದಾರಲ್ಲ ಎಲ್ಲ ಕಡೆ ಸಿಕ್ಕಾಕೊಂಡಿದಾರಲ್ಲ ಈಗ ಹೇಳ್ತಾರೆ ಹಿಂದೂ ಧರ್ಮಕ್ಕೆ ಇದು ಅಪಮಾನ ಅಂತ ಹುಚ್ಚರ ಸಂತೆ ಹುಚ್ಚ ಹಿಡಿದು ಬಿಟ್ಟಿದೆ ಅವರಿಗೆ ದಯವಿಟ್ಟು ನೋಡಿ ಇಲ್ಲಿ ಯಾರು ಕೂಡ ಧರ್ಮವನ್ನ ನಡುವೆ ತರಬೇಡಿ ಆಗಿದೆಯಲ್ಲ ಅವನು ಹೇಳಿದಾರಲ್ಲ ಆಲ್ರೆಡಿ ಎರಡು ಮೂರು ಜಗದಲ್ಲಿ ಮೂರನೋ ಆಮೇಲೆ ಇನ್ನೂ ಕೆಲವೊಂದಷ್ಟು ಜನ ಹೇಳ್ತಾರೆ ಬರೀ ಎರಡೇ ಅಂತೆ ನೋಡಿದ್ರೆ ನೀವು ಯಾರಾದ್ರೂ ಎಸ್ಐಟಿ ದ್ರು ಬಂದು ಹೇಳಿದ್ರ ನೀನೆ ಸಿಗಲಿಲ್ಲ ಅಂತೆ ಅಲ್ಲಿ ಏನೇನ್ ಡೆವಲಪ್ಮೆಂಟ್ ಆಗಿದೆ ಏನಾದರೂ ಗೊತ್ತಾ ಐ ಟಿ ಅವ್ರು ಹೇಳಿದ್ರ ಅಧಿಕೃತವಾಗಿ ಎಸ್ ಐ ಟಿ ಅವರೇ ರಾಜ್ಯ ಸರ್ಕಾರಕ್ಕೆ ವರದಿ ಕೊಡ್ತಾರೆ ಹೇಳಿ ಅವಾಗ ಅವಾಗ ನಾವು ಮಾತಾಡ್ತೀವಿ ಅನೇಕ ಡೆವಲಪ್ಮೆಂಟ್ ಆಗಿದೆ ಯಾವ ರೀತಿಯಲ್ಲಿ ಕೊಲೆಗಳು ಕೊಲೆಗಳ ನಡೀತಾ ಇತ್ತು ಅನ್ನುವಂತ ಎಲ್ಲಾ ಮಾಹಿತಿಗಳು ಸಿಗ್ತಾ ಇದೆ ಅನ್ನುವಂತ ಖಚಿತವಾಗಿ ನಮ್ಗೆ ಗೊತ್ತಾಗ್ತಾ ಇದೆ ಸುಖ ಸುಮ್ಮನೆ ಟಿವಿಯಲ್ಲಿ ಬಂತು ಈಗ ನೋಡಿ ಹತ್ತು ಹದಿನೈದು ಅಡಿ ಮಣ್ಣು ಹಾಕಿದ್ದಾರೆ ನಾಲ್ಕು ಅಡಿ ತೆಗಿತಾರೆ ಇಲ್ಲವಂತೆ ಒಂದು ಟಿವಿ ಚಾನಲ್ ಅಲ್ಲಿ ಹೊಡ್ಕೊಳ್ಳೋಕ್ಕೆ ಆಗ್ತದೆ ಅಸಲಿಯತ್ ಏನು ಹಂಗೆ ಯಾರಿಗೂ ಗೊತ್ತಿಲ್ಲ ಯಾರಿಗೂ ಗೊತ್ತಿಲ್ಲ ನಮಗೇನು ಸರಿಯಾಗಿ ತನಿಖೆ ಆಗಬೇಕು ಪಾರದರ್ಶಕತೆ ಈಗಲೇ ಹೇಳಬೇಕು ಅಂತ ಏನಿಲ್ಲ ಎಸ್ ಐ ಟಿ ಅಧಿಕಾರಿಗಳ ಮೇಲೆ ವಿಶ್ವಾಸ ಇದೆ ಇನ್ನು ಕೆಲವೊ ಅವ್ರು ಹೇಳ್ತಾನೆ ಇದರಲ್ಲಿ ಧರ್ಮಸ್ಥಳ ಯಾರ ನಕ್ಷತ್ರ ಎನ್ ಐ ಎ ತನಿಖೆ ಆಗಲಿ ತನಿಖೆ ಆಗ್ರಿ ಅರೆ ಇದೇ ಮುಗಿದಿಲ್ಲ ನೀವು ಯಾವ ತನಿಖೆ ಆದ್ರೂ ಮಾಡ್ಕೊಳ್ಳಿ ಬೇಡ ಎಂಪ್ ಒಬ್ಬರಿ ಅಂತ ಹೇಳಿದ್ನಲ್ಲ ಟ್ರಂಪ್ಗೊಬ್ಬರೀರಿ ಲೆಟರ್ ಒಂದು ಹಾ ಎಫ್ ಐ ತನಿಖೆ ಮಾಡಿಸ್ರಿ ಇದನ್ನ ನಾಚಿಕೆ ಆಗ್ಬೇಕು ಅಂತ ಹೇಳೋರಿಗೆ ತನಿಖೆ ಮಾಡ್ತಾ ಇದ್ರೆ ಅದಕ್ಕೆ ಅವಕಾಶ ಆ ಗಲಾಟೆ ಮಾಡೋದು ಕಲ್ಲು ಹೊಡೆಸೋದು ಯೂಟ್ಯೂಬರ್ ಮೇಲೆ ಕಲ್ಲು ಹೊಡಿಸೋದು ಕೆಟ್ಟ ಕೆಟ್ಟದಾಗ ಬೈಯೋದು ಹೊಲ್ಸು ಹೊಲ್ಸು ಬೈಯೋದು ಮಾಡಿಲ್ಲ ಅಂದ್ರೆ ಇಷ್ಟೊಂದು ಯಾಕೆ ಲಗಾಟ ಹೊಡಿತಾ ಇದ್ರಿ ಸರ್ಕಸ್ ಮಾಡ್ತಾ ಇದ್ರಿ ನಕಲಿ ದೇವಮಾನವರೇ ಉತ್ತರ ಕೊಡಿದಕ್ಕೆ ಇಷ್ಟ ದಿನ ಆಯ್ತು ಈ ನಕಲಿ ದೇವಮಾನವನ ಹತ್ರ ಯಾವ್ದಾದ್ರು ಈ ಟಿವಿ ಚಾನೆಲ್ ಅವರು ಹೋಗಿ ಮೈತ್ರಿ ಹೇಳಿದ್ರ ಬರೀ ನಮಗೆ ಕೇಳ್ತೀರಲ್ಲ ನೀವು ಧರ್ಮಸ್ಥಳದ ಧರ್ಮಾಧಿಕಾರಿ ನಾನ ಸಂತೋಷ್ ರಾವ್ನಾ ಯಾರ ಮಹೇಶ್ ಶೆಟ್ಟಿ ರೋಣಿನ ಹೋರಾಟಗಾರ ಒಂದು ದಿನಾನು ಬರ ಆಗ್ತಾ ಇರಲ್ಲ ಒಂದು ಒಂದು ಪ್ರಕಟಣೆ ನಮಗೂ ಅದಕ್ಕೂ ಸಂಬಂಧ ಇಲ್ಲ ಹೇಳಿ ಹೋಗ್ಲಿಕ್ಕ ಬರೀ ಯಾಕೆ ಡ್ರಾ ಮಾಡ್ತಾ ಇದ್ರಿ ಇದನ್ನ ಅದಕ್ಕೆ ನಾನು ಎಲ್ರಿಗೂ ವಿನಂತಿ ಮಾಡ್ಕೊಳ್ಳೋದು ಈ ಒಂದು ಇದರಲ್ಲಿ ಬೀಳಬೇಡಿ ಇದೊಂದು ಜಾಲ ಸೃಷ್ಟಿ ಮಾಡ್ತಾರೆ ಧಾರ್ಮಿಕ ಜಾಲ ಹ ಅವ್ರಿಗೆ ಯಾವಾಗ ಅವಾಗ ಆ ಧರ್ಮದ ಬಾಲ ಹಿಡ್ತಾರೆ ಅವರು ಜೈನ್ ಅಂದ್ರೆ ಜೈನು ಧರ್ಮ ಅಂದ್ರೆ ಹಿಂದೂಗಳು ಅವ್ರಿಗೆ ಯಾವ ಧರ್ಮನೂ ಇಲ್ಲ ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ ಇವರಿಗೆ ದಯವಿಟ್ಟು ಧರ್ಮ ಇವರಿಗೆ ಯಾವ ಧರ್ಮ ಇಲ್ಲ ಏನಿಲ್ಲ ಅದೇ ಹೇಳ್ತಾರೆ ಒಂದ್ ಕೈಯಲ್ಲಿ ಎಡಗೈಯಲ್ಲಿ ಧರ್ಮ ಮಾಡ್ತೇನೆ ಬಳಗೈಯಲ್ಲಿ ಬಿಸ್ನೆಸ್ ಮಾಡ್ತೇನೆ ಇದು ನಕಲಿ ದೇವಮಾನವನ ಒಂದು ಪ್ರಿನ್ಸಿಪಲ್ ಧರ್ಮ ತೋರಿಸೋದು ಬಿಸ್ನೆಸ್ ಮಾಡೋದು ಅಷ್ಟೇ ಬಿಸ್ನೆಸ್ ಜೊತೆ ಅವರು ಮಾಡಿರುವಂತಹ ಅತ್ಯಾಚಾರ ಕೊಲೆ ಮುಂಚೆ ದೇವಸ್ಥಾನವನ್ನು ಮುಂದೆ ತಂದಿಡ್ತಾ ಇದ್ದಾರೆ ನಾವು ಜಾಸ್ತಿ ಇದ್ರ ಬಗ್ಗೆ ಹೇಳಕ್ ಹೋಗುದಿಲ್ಲ ವಿಶ್ಲೇಷಣೆ ಮಾಡಕ್ ಹೋಗುದಿಲ್ಲ ಅರ್ಥ ಮಾಡ್ಕೊಳ್ಳೋರು ಅರ್ಥ ಮಾಡ್ಕೊತಾರೆ ಅದಕ್ಕೆ ದಯವಿಟ್ಟು ನಾನು ಹೇಳೋದು ರಾಜ್ಯ ಸರ್ಕಾರ ಎಸ್ಐ ಟಿ ಗೆ ಇನ್ನೂ ಪರಮೋಚ್ಛ ಅಧಿಕಾರವನ್ನ ಪರಮಾಧಿಕಾರವನ್ನ ಕೊಡಬೇಕಾಗತ್ತೆ ಬರೀ ನೋಡಪ್ಪ ಅದಿಷ್ಟೇ ಹೋಗಿರಿ ತೆಗಿರಿ ಹತ್ತಡಿ ಅಡಿ ಮಣ್ಣು ಹಾಕಿದ್ದಾರೆ ಮಾಸ್ ಬರಿಯಲ್ ಸೈಟ್ ಅಲ್ಲಿ ನಾ ಕಡೆ ಇಲ್ಲ ಅಂತ ಹೇಳಿದ್ರೆ ಹಂಗ ಆಗ್ಬಾರ್ದು ಪರಮೋಚ್ಛ ಅಧಿಕಾರವನ್ನು ಕೊಡಬೇಕು ಸತ್ಯ ಮತ್ತು ಹೊರಗಡೆ ತೆಗಿಲಿ ಹೊರಗಡೆ ಬಂದ ಮೇಲೆ ಗೊತ್ತಾಗತ್ತೆ ಅಲ್ಲಿವರೆಗೆ ಇವ್ರು ಇನ್ನೇನೇನೋ ಸರ್ಕಸ್ ಮಾಡಿ ಒಂದಿಷ್ಟು ನ್ಯಾರೇಶನ್ಸ್ ಕ್ರಿಯೇಟ್ ಮಾಡಿ ಕುಕ್ಕರ್ ಇವತ್ತು ಕುಕ್ಕರ್ ಏನು ಮಂಗಳೂರು ಕುಕ್ಕರ್ ಬ್ಲಾಸ್ಟ್ ನಾಳೆ ವಾಷಿಂಗ್ ಮಷಿನ್ ತರ್ತಾರೆ ನಾಳೆ ಫ್ರಿಜ್ ತರ್ತಾರೆ ಇನ್ನೇನೇನೋ ದಿನ ಒಂದು ಸಿನಿಮಾ ಬರ್ತಾ ಇರ್ತಾರೆ ಇವರು ಹಿಂದೂ ಧರ್ಮ ವಿರೋಧಿ ಅಂತ ಇವತ್ತು ಜೈನ ಧರ್ಮ ವಿರೋಧಿಯಂತೆ ಹಾಂ ದಯವಿಟ್ಟು ಅದಕ್ಕೆ ಆಸ್ಪತ್ರೆ ಕೊಡದೇನೆ ತನಿಖೆ ನೇರವಾಗಿ ಸ್ಪಷ್ಟವಾಗಿ ಈ ಯಾವುದೇ ಈ ಪೂರ್ವಾಗ್ರಹ ಇಲ್ಲದೆ ನಡೆಯೋದಕ್ಕೆ ಮತ್ತು ಡೆಪ್ತ್ ಆಗಿ ಡೆಪ್ತ್ ಆಗಿ ನಡೆಯೋದಕ್ಕೆ ಸರ್ಕಾರ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಲೈವ್ ಅನ್ನು ಮುಗಿಸ್ತಾ ಇದ್ದೀನಿ